ನನಗೆ ವಿಶ್ವಾಸ ಇದೆ ಇನ್ಮೇಲೆ, ಯಾಕೆಂದರೆ ನಾನೊಬ್ಬ ಮಂತ್ರಿ ಒಂದು ಕಡೆಗಿರಲಿ, ಶಾಸಕ ತಾನೇ, ನನಗೂ ಅನುದಾನ ಬರಬೇಕಲ್ಲ. ಈಗ ನನಗೂ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಆ್ಯಕ್ಚುಲಿ 24ನೇ ತಾರೀಕಿಂದ ನನ್ನ ಈ ಅಭಿವೃದ್ಧಿ ಕಾರ್ಯದ ಸ್ವಲ್ಪ ಸ್ಪೀಡಾಗಿ ತೊಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆ 24ರಿಂದ ನಾನು ಮಾಡ್ತಾಯಿದ್ದೀನಿ.
ಬಟ್ ಸರ್, ಅದು ನಿಮ್ಮದೇ ಶಾಸಕರಿಗೆ ಅರ್ಥ ಆಗ್ತಾ ಇಲ್ಲ ಅನ್ನೋ ರಾಜು ಕಾಗೆ ಅವರು
ಇಲ್ಲ, ಅದನ್ನು ಪಾರ್ಟಿ ವೇದಿಕೆಯಲ್ಲಿ ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು DK Shivakumar ಸಾಹೇಬರಿಗೆ, ಸರ್ ತುಂಬ ಬ್ಯಾಕ್ಲಾಗ್ ನನ್ನನ್ನು, ಈಗ ನಾನು ಮಿನಿಸ್ಟರ್ ಆಗಿ ನನಗೆ ಹೊಡೆತ ಏನು ಬೀಳ್ತಾ ಇದೆ, ಬಟ್ ನಾನು ಕೊರತೆ ಮಾಡಿಲ್ಲ. ನೀವು ತಿಳ್ಕೊಳ್ಳಿ, ಒಂದು ಯಾವುದೇ ಡಿಪಾರ್ಟ್ಮೆಂಟಲ್ಲಿ ಕೊರತೆ ಮಾಡಿಲ್ಲ. ಶಾಸಕರಿಗೆ ಈ ಥರದ್ದು ವ್ಯವಸ್ಥೆಯನ್ನು ಬರ್ತಕ್ಕಂಥದ್ದನ್ನು ಹೆಚ್ಚುವರಿ ಮಾಡ್ತಕ್ಕಂಥದ್ದನ್ನು ಈಗ ಮಾನ್ಯ ಸಿದ್ದರಾಮಯ್ಯ ಅವರು ಜಾಸ್ತಿ ಮಾಡ್ತಾರೆ. ಅದನ್ನು ನಾವು ಶಾಸಕರಿಗೆ ಹೇಳಬೇಕು. ಈಗ ನನಗೆ ಕೊಠಡಿ ಕೇಳ್ತಾ ಇದ್ದಾರಲ್ಲ, ಸ್ವಲ್ಪ ಜಾಸ್ತಿ ಕೇಳ್ತಾ ಇದ್ದಾರೆ. ಈಗ ನಾನು ಅದಕ್ಕೆ ವ್ಯವಸ್ಥೆ ಮಾಡಿಕೊಂಡೆ. ನಾನು ಮಾಡ್ಕೊಂಡು ಅವ್ರಿಗೆ ಹೆಚ್ಚುವರಿ ಕೊಠಡಿ ಕೊಡ್ತಕ್ಕಂಥದ್ದು ವ್ಯವಸ್ಥೆ ನಾನು ಮಾಡಿಕೊಂಡೆ. ಯಾಕೆಂದರೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದೆ, ಇಲ್ಲ ಸರ್ ನನಗೆ ಕೊಠಡಿಗಳು ಕೊಡಲಿಲ್ಲ ಅಂದರೆ ಕಷ್ಟ ಆಗುತ್ತೆ. ಆಮೇಲೆ ಈ ಸತಿ ಮಳೆ ಅಂತೂ ತುಂಬ ಆಗಿರೋದ್ರಿಂದ ಮಲೆನಾಡು ಭಾಗದಲ್ಲಿ ಆಯಿತು, ಇಷ್ಟೊಂದು ಹೇಳ್ತಾ ಇದ್ದೀರಾ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಫಸ್ಟ್ ಇಯರ್ 3,000 ಕ್ರೋರ್ಸ್ ಕೊಟ್ವಿ, ಈಗ ನೆಕ್ಸ್ಟ್ ಇಯರು 5,000 ಕ್ರೋರ್ಸ್ ಕೊಟ್ವಿ. 5,000 ಕ್ರೋರ್ಸಲ್ಲಿ ಇದು ಅವ್ರದ್ದು ಯೋಜನೆ, BJP ಅವ್ರದ್ದು ಯೋಜನೆ ಇದು. ಆ ಕಡೆ ಭಾಗದ 7 ಜಿಲ್ಲೆಗೂ ಕೂಡ, ಕಲ್ಯಾಣ ಭಾಗದ ಜಿಲ್ಲೆಗೆ 1,250 ಕೋಟಿ, 1,250 ಕೋಟಿ. ನಮ್ಮ ಅಜಯ್ ಸಿಂಗ್ ಅವರು KKRDB chairman ಇದ್ದಾರೆ, ಅವ್ರಿಗೆ ಬಂದು ಈಗಾಗಲೇ ಎಕ್ಸ್ಪೆಂಡಿಚರ್ ಮಾಡ್ತಾ ಇದ್ದಾರಲ್ಲ, ಅಭಿವೃದ್ಧಿ ಅಲ್ವಾ? ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಂದೂ ಆಗದೇ ಇರತಕ್ಕಂಥ ಅಭಿವೃದ್ಧಿಯನ್ನು ಇವತ್ತು ನನ್ನ ಶಿಕ್ಷಣ ಇಲಾಖೆಯಲ್ಲಿ ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಆಗ್ತಾ ಇದೆ. ನನಗದು ಸಂತೋಷ, ಯಾಕೆಂದರೆ ನಾನು ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗ್ತಾ ಇದ್ದೀನಿ, ಚೆನ್ನಾಗಿ ನಡೀತಾ ಇದೆ. ಅದ್ರ ಜೊತೆಗೆ ನನಗೆ ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ಗೆ ಸಿಕ್ಕರೆ ಅಲ್ಲಿ ಒಂದು 25-30% ಅವ್ರು ಮಾಡಿದರೆ ಇನ್ನು 70% ಇಡೀ ರಾಜ್ಯನ ನಾನು ರಾಜ್ಯ ಮಟ್ಟದಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆ ಚೆನ್ನಾಗಾಗ್ತದೆ.
ಸರ್, ಈ BPL card ಮತ್ತೆ ವಕ್ಫ್ ವಿಚಾರ ಇಟ್ಕೊಂಡು ಬಿಜೆಪಿ ಹೋರಾಟ.
ನೋಡಿ, ನಾನು ಇದ್ರ ಬಗ್ಗೆ ಎರಡೇ ಇದು ಸ್ಟ್ರೇಟಾಗಿ ಆನ್ಸರ್ ಕೊಡ್ತೀನಿ.
ಪ್ರತಿಭಟನೆ ಮಾಡ್ತಾರೆ.
ವಕ್ತ್ ವಿಚಾರದಲ್ಲಿ ಯಾರ್ದು ಜಮೀನು ಯಾರಿಗೆ ಸೇರಬೇಕೋ ಅವ್ರಿಗೆ ಸೇರಬೇಕು. ಅದನ್ನು ಅನ್ನೆಸೆಸರಿಯಾಗಿ ವಕ್ತಿಗೆ ಸೇರಿರೋದು, ಅದು ಹಿಂಗಾಗ್ಬಿಟ್ಟಿದೆ ಹಂಗಾಗ್ಬಿಟ್ಟಿದೆ, ಇಲ್ಲ ಎಲ್ಲ ತೊಗೊಂಡು ಹೋಗ್ಬಿಟ್ಟಿದೆ, ಇದೆಲ್ಲ ಸುಳ್ಳಿದು. ಯಾರು ತೊಗೊಂಡು ಹೋಗೋಕ್ಕಾಗುತ್ತನ್ರಿ? ಕಾನೂನು ಇರ್ತದೆ, ಅದರೊಳಗೆಲ್ಲ ಪೇಪರ್ ರೆಕಾರ್ಡ್ಸ್ ಇರ್ತದೆ, ಅದನ್ನ ನೋಡಿ ಅವ್ರದ್ದು ಅಂದ್ರೆ ಅವ್ರದ್ದು, ಇವ್ರದ್ದು ಅಂದ್ರೆ ಇವ್ರದ್ದು. ಏನಾದ್ರು ತಪ್ಪು ವಕ್ತೆ ಇರ್ಬೋದು, ನಾವೇ ಇರ್ಬೋದು, ನನ್ನ ಇಲಾಖೆ ಇರ್ಬೋದು, ತಪ್ಪಾದರೆ ಅದನ್ನು ಸರಿ ಮಾಡ್ತಕ್ಕಂಥ ವ್ಯವಸ್ಥೆ ಕಾನೂನಲ್ಲಿ ಇರ್ತದೆ. ಅದನ್ನು ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮಾಡಬೇಕೇ ಹೊರತು ಅದನ್ನು ಹೋಗ್ಬಿಟ್ಟು ಪ್ರಚಾರದಲ್ಲಿ ಮಾಧ್ಯಮನ ಉಪಯೋಗ ಮಾಡಿಕೊಂಡು ಜನರಿಗೆ ಹಾದಿ ತಪ್ಪಿಸಿ. ಈಗ ವಕ್ತು ಇನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ತಾರೆ ಈಗ, ಯಾಕೆಂದರೆ ಚುನಾವಣೆ ಮುಗೀತಲ್ಲ, ರಿಸಲ್ಟ್ ಆದಮೇಲೆ ಈಗ ನೋಡ್ತಾರೆ, ಯೋಚನೆ ಮಾಡ್ತಾರೆ ಇನ್ನೇನು ಫಿಟ್ಟಿಂಗ್ ಇಡಬೇಕು ಅಂತ ಹೇಳಿ. ನಾನು ಹೇಳ್ತೇನೆ ಇವೆಲ್ಲ ನಡೆಯೋದಿಲ್ಲ. ಜನರು ವಿಶ್ವಾಸದಿಂದ ಮತ ಹಾಕಿ ಸರ್ಕಾರನ ಭಾಳ ಗಟ್ಟಿ ಸರ್ಕಾರನ ಇಟ್ಟಿದ್ದಾರೆ. ಗೊಂದಲ ಸೃಷ್ಟಿ ಆಗ್ತಕ್ಕಂಥದ್ದು ಶುರು ಮಾಡೋದಕ್ಕೆ BJPಯವ್ರು ಮಾಡೇ ಮಾಡ್ತಾರೆ, ಯಾಕೆಂದರೆ ಅವ್ರದ್ದು ಚಾಳಿ ಅದು, ಅವ್ರದ್ದು ಅಲ್ಲ.
ಇವತ್ತು ಬೆಂಗಳೂರಲ್ಲಿ ಪ್ರತಿಭಟನೆ ಇದೆ.
ಬೇಡ ಅಂತ ಹೇಳಿದವ್ರು ಯಾರು? ಈ ದೇಶದೊಳಗೆ ಪ್ರತಿಭಟನೆ ಮಾಡೋದು ನಿಮ್ಮ ಸಂವಿಧಾನದ ಹಕ್ಕು, ಮಾಡ್ಕೊಳ್ಳಿ, ಊರೂರಲ್ಲಿ ಮಾಡಲಿ, ಬರೀ ಬೆಂಗಳೂರಾಗ ಯಾಕೆ ಮಾಡ್ತಾರೆ? ಪಬ್ಲಿಸಿಟಿಲಿ ಜಾಸ್ತಿ ಸಿಗುತ್ತೆ ಅಂತನ ಹೇಳ್ರಿ. ಒಂದು ಹಳ್ಳಿಗೆ ಹೋಗಿ ಮಾಡೋಕ್ಕೆ ಹೇಳ್ರಿ ಅವರಿಗೆ.
BPL ವಿಚಾರವಾಗೂ ಮನೆ ಮನೆಗೆ ಹೋಗ್ತಾ ಇದ್ದಾರೆ
ಅದ್ರ ಜೊತೆಗೆ BPLದು ನೋ, BPL ಅರ್ಹತೆ ಇರೋರಿಗೆ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗೋದಿಲ್ಲ. ಕ್ಯಾನ್ಸಲ್ ಆಯಿತು ಅಂದರೆ ಮೊನ್ನೆನೂ ಕೂಡ ನಾನು ಮಾಧ್ಯಮದವ್ರು ಒಂದು ಇಬ್ಬರೇ ಸಿಕ್ಕಿದ್ರಿ, ಬಟ್ ಇವತ್ತು ಒಳ್ಳೇದಾಯಿತು. ಈಗ ನಾನು ಶಾಸಕ, ನನ್ನ ಲೀಡರ್ಸ್ ಬಿಡ್ತಾರ ನನ್ನ? ಸರ್ ಇವ್ರದ್ದು ಕ್ಯಾನ್ಸಲ್ ಮಾಡಿದ್ದಾರೆ, ನಾನು ಆಫೀಸರ್ಸನ್ನ ಬಿಡ್ತೀನಾ? BJPಯವರಾಗಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, ಇಂಡಿಪೆಂಡೆಂಟ್ ಆಗಲಿ, ನಮ್ಮ ಲೀಡರ್ಸ್ ಬಂದು ಇವ್ರದ್ದು ಕ್ಯಾನ್ಸಲ್ ಮಾಡಿದ್ದಾರೆ, ನಾವು ಅವ್ರಿಗೆ ಕೊಡ್ಸೇ ಕೊಡಿಸ್ತೀವಿ. ನೀವು ಯಾಕೆ ಅದೇನು ಭಾಳ ದೊಡ್ಡ ಇದೇನಿಲ್ಲ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅರ್ಹತೆ ಇರೋರಿಗೆ ಯಾವುದೇ ಕಾರಣಕ್ಕೂ ಅವರಿಗೆ ತೊಂದರೆ ಆಗೋದಿಲ್ಲ. ಈಗ ನಾವೇ, ಈಗ ನನ್ನ ಮನೇಲೇ ನೀವು ತೊಗೊಂಡು ನಾನು ತೊಗೊಂಡು ಡಬಲ್ ಡಬಲ್ ತೊಗೊಂಡ್ರೆ ನೀವೇ ಹೇಳಿ ನೋಡೋಣ, ಟ್ಯಾಕ್ಸ್ ಮನಿನ ಒಂದು ಹಂತಕ್ಕೆ ತರಬೇಕು ತಾನೆ. ಅದು ಮಾಡೋದ್ರಲ್ಲಿ ತಪ್ಪ ಅಂತ ಹೇಳಿಬಿಟ್ರೆ
ಮನೆ ಮನೆಗಳಿಗೆ ಹೋಗ್ತಿದ್ದಾರೆ ಸರ್. ಯಾರ ಮನೆಗೆ ಕ್ಯಾನ್ಸಲ್ ಆಗಿದೆ ಅವ್ರ ಮನೆಗೆ
ಸರ್, ಈಗ
ನಾನು ಒಂದು ನಿಮಿಷ, ಎಲ್ಲ
ಹೋಗ್ತಾರೆ.
ಕ್ಯಾನ್ಸಲ್ ಆದ್ಮೇಲೆ,
ಒಂದು ನಿಮಿಷ, ಕ್ಯಾನ್ಸಲ್ ಆಗಿ ಅರ್ಹತೆ, ನಾನು ಸಿಂಪಲಾಗಿ ಹೇಳ್ತಾ ಇದ್ದೀನಿ, ಅರ್ಹತೆ ಇರೋರಿಗೆ ಕ್ಯಾನ್ಸಲ್ ಆದರೆ ನಮ್ಮಂಥವ್ರು MLAಗಳು ಏನು ಮಾಡ್ತಾಯಿದ್ದೀವಿ ನಾವು? ಸರಿ ಮಾಡ್ತಕ್ಕಂಥದ್ದನ್ನು ಭಾಳ ತಕ್ಷಣ ಒಂದು 2-3 ದಿವಸದಲ್ಲೇ ಮಾಡ್ಬೋದು. ಸೊ ಅದ್ರ ಬಗ್ಗೆ ಧೈರ್ಯವಾಗಿರ್ರಿ, ಯಾರಿಗೂ ಕೂಡ ಬಡವರಿಗೆ ಅರ್ಹತೆ ಇರೋರಿಗೆ ಕ್ಯಾನ್ಸಲ್ ಆಗೋದಿಲ್ಲ.
ಸರಿ, ಕ್ಯಾನ್ಸಲ್ ಆದ್ಮೇಲೆ ಕೊಡಿಸೋ ಜವಾಬ್ದಾರಿ ಇದೆ. ಕ್ಯಾನ್ಸಲ್ ಮಾಡದೇ ಇರೋ ಥರ ಮಾಡಬೇಕಿತ್ತಲ್ವ ಮೊದಲೇ? ಇದು ಆ ಥರ ಏಕಾಏಕಿ ಆ ಥರ ಬಡವ ಇದಾನ ಇಲ್ವೋ ಅನ್ನೋ ಚೆಕ್ ಮಾಡದೆ ಏಕಾಏಕಿ ರದ್ದು ಮಾಡಿದ್ರೆ ಸಮಸ್ಯೆ ಆಗಲ್ವ ಜನಸಮುದಾಯದಲ್ಲಿ?
ನೋ, ಒಂದು ಇಲ್ಲ ಇಲ್ಲ ಒಂದು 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 ನೋಡಿ ನೋಡಿ ನೀವು ಒಂದು ತಿಳ್ಕೊಳ್ಬೇಕಾಗತ್ತೆ. ಮಾನ್ಯ ಸಿದ್ದರಾಮಯ್ಯವರು ಇದನ್ನೆಲ್ಲ ಮೀರಿ ಮಾತು ಕೊಟ್ಟಿದ್ದೀವಿ, ಉಳಿಸ್ಕೋಬೇಕು ಅಂತ 5 ಗ್ಯಾರಂಟಿನ ನಾವು ಅನುಷ್ಠಾನ ಮಾಡಿದ್ವಿ. ಮಿಸ್ಯೂಸ್ ಆಗ್ಬೇಕಾದ್ರೆ ಅನುಷ್ಠಾನ ಆದಮೇಲೆ ತಾನೇ ಮಿಸ್ಯೂಸ್ ಆಗೋದು. ಮಿಸ್ಯೂಸ್ ಅನುಷ್ಠಾನ ಆಗದೆ ಆಗುತ್ತಾ? ಅದು ಕರೆಕ್ಷನ್ ಮಾಡೋಕ್ಕಾಗತ್ತಾ? ಯಾರು ಹೇಳಿದ್ದು? ಅನುಷ್ಠಾನ ಆಗಬೇಕು, ತೊಂದರೆಗಳು ಕಾಣಬೇಕು, ಅದನ್ನು ಸರಿ ಮಾಡಬೇಕು. That is what we are doing. ಅದೇನು ತಪ್ಪೇನಿಲ್ಲಲ್ಲ, ಮಾಡಲಿ, ನೋ ಪ್ರಾಬ್ಲಮ್.